ನೋಡಿ, ನೀವೇನಿಕ್ ಬಂದ್ರಿ?
ಆ ನಿನ್ನ ಅಕ್ಕೆ ಹೊಸಿ ಮಂಗಳಾರತಿ ಮಾಡ್ಬಿಟ್ಟು ಹೋಗ್ಬೇಕಾಗಿತ್ತು, ಅದಕ್ಕೆ ಬಂದೆ ಕಣವೇ. ನೀನು ಯೋಗ್ಯತೆಗೆ ಎಷ್ಟು ಬೆಂಕಿ ಇಕ್ಕ, ಏನ್ ಅನ್ಕೊಬಿಟ್ಟಿದ್ಯಾ ನೀನು? ಏನ್ ಅನ್ಕೊಂಡಿದ್ಯಾ ನೀನು? ನಿನ್ ಜನ್ಮಕ್ಕೆ ಎಷ್ಟು ಬೆಂಕಿ ಇಕ್ಕ ನೀನ, ಮಾನ್ಗೆ ಗುರ್ಸಟ್ಟೆ ನೀನ. ಅಲ್ಲ, ಸರಿಯಾಗಿ ಸಾಕ್ಬಿಡ್ತೀನಿ ಮರ್ವಾದ್ಯಾ ನಿನ್ಗೆ. ನಿನ್ ಯೋಗ್ಯತೆಗೆ ಎಷ್ಟು ಬೆಂಕಿ ಇಕ್ಕ ನೀನ, ಮಾನ ಮರ್ವಾದಿಲ್ವಾ ನಿನ್ಗೆ? ನಾಚ್ಕೈಕ್ವ ನಿನ್ಗೆ, ನಾಚ್ಕೈಕ್ವ ನಿನ್ಗೆ? ಎಲ್ಲ ನನ್ನ ಮಗ ಎಲ್ಲಮಿ?
ನೋಡಿ, ನಿಮ್ಮ ಮಗ ನನ್ಗೆ ಗೊತ್ತಿಲ್ಲ ಆಯ್ತಾ? ಏನ್ ಹೇಳಿ ಇವಾಗ?
ಗೊತ್ತಿಲ್ಲ ಯಾಕೆ? ನೀನು ಮನೆಗೆ ಅನ್ಕ ಬರ್ತೀನಿ ಅನ್ಕ ಬಂದಲ್ಲ, ಎಲ್ಗೋದ ನನ್ನ ಮಗ? ಏನ್ ಮಾಡ್ದೆ ನನ್ನ ಮಗನ? ನೋಡು, ನಾನ್ ಸುಮ್ಮನೆ ಬಿಡಕ್ಕೆ ನಾನು ಹೇಳ್ತೇನೆ ಕೇಳ್ಕೊ. ನಾನ್ ಸುಮ್ಗಿಮ್ನೆ ಬಿಡ್ತೀನಿ ಅನ್ಕೋಬೇಡ ನಿನ್ನ. ನಿಂಗೆ ಸರಿಯಾದ ಕೆಲಸ ಮಾಡ್ತೀನಿ ನಾನು. ಏನ್ ಅನ್ಕೊಬಿಟ್ಟಿದ್ಯಾ ನೀನು? ಏನು ನೀನು ನೀನು ಇಷ್ಟಪಟ್ಟಂಗೆ ಆಡ್ಬೋದು ಅನ್ಕೊಂಡಿದ್ಯಾ? ಹೆಂಗ್ ಇಳಿಸ್ತೀನಿ ಗೊತ್ತಾ ಮರ್ವಾದಿ ನಿನ್ಗೆ? ನಿನ್ ಲೋಪರ್ ಬಾಯಲ್ಲಿ ಮುನ್ನಾಕ ನಿನ್ನ. ನಿನ್ ಯೋಗ್ಯತೆಗೆ ಎಷ್ಟು ಬೆಂಕಿ ಕಂದರು. ಅಲ್ಲ, ಯಾವ ಥರ ಬುದ್ಧಿ ಕಲ್ತಾಳ ನೋಡಿ, ಯಾವ ಥರ ಬುದ್ಧಿ ಕಲ್ತಾಳೆ ಅನ್ಕೊಂಡು ಇಳಿಸ್ತೀನಿ ಮರ್ವಾದಿ, ಕಂಡಿದೀಯ ನೀನು?
ನೋಡಿ, ಎಲ್ಲಿ ಹೋಗಿದಾನೋ ಏನು ಯಾರು ಗೊತ್ತು, ನನ್ಗಂತೂ ಗೊತ್ತಿಲ್ಲಪ್ಪ. ಸುಮ್ಮನೆ ನನ್ನ ತಲೆ ತಿನ್ಬೇಡಿ ನೀವು, ಹೊರಡಿ ಇವಾಗ ಇಲ್ಲಿಂದ.
ಎಲ್ ಕೊಟ್ಟಾರ ಮೀ, ಎಲ್ ಕೊಟ್ಟಾರು? ನನ್ನ ಮಗನ ತೋರ್ಸಗಂಟ ನಾನು ಒಯ್ಕಿಲ್ಲ ನಾನು. ನಿನ್ನ ಯೋಗ್ಯತೆಗೆ ಸರಿಯಾಗಿ ಇಳ್ಸಾಕ್ಬಿಡ್ತೀನಿ. ನನ್ನ ಮಗನ ಕರಿ ನಾನು. ಕರಿಮಿ ನೀನು ಕರ್ಕ ಬಂದಲ್ಲ ಮೀ ನೀನು ಗುಲಾಮ್ಗಿತಿ ಗೊತ್ತಿಲ್ವ ಮೀ? ನನ್ನ ಮಗನ ಎಲ್ಗಮ್ಮಿ ಏನ್ ಮಾಡ್ದಮ್ಮಿ ನೀನು? ಕಂಪ್ಲೇಂಟ್ ಕೊಡ್ತೀನಿ ಸುಮ್ಕಿರು. ನನ್ನ ಮಗನ ಕರ್ಕೊಂಡೋಗಿ ಕೊಲೆ ಮಾಡಾಳೆ ಅನ್ಕೊಂಡು ಕಂಪ್ಲೇಂಟ್ ಕೊಡ್ತೀನಿ, ಆಮೇಲೆ ಇಳಿಸ್ತೀನಿ ಸುಮ್ಕಿರು. ನೀನು ಮರುವಾದಿಯ ಗೊತ್ತಾಯ್ತದ ನಿನ್ಗೆ? ನಿನ್ ಜನ್ಮಕ್ಕೆ ಎಷ್ಟು ಬೆಂಕಿ ಕಂದರು. ಅಲ್ಲ, ಸಣ್ಣ ಎಕ್ತಿ ಮುಂಡೆ ಏನ್ ಬುದ್ಧಿ ಕಲ್ತಿದ್ದೀನಿ ನೀನು? ಏನಮ್ಮಿ ಬುದ್ಧಿ ಕಲ್ತಿದ್ದೀನಿ ನೀನು? ನಿನ್ನ ಯೋಗ್ಯತೆಗೆ ಬೆಂಕಿ ಕಂದರು. ನನ್ನ ಮಗನ ಮರುವಾದಿನ ಕರ್ಕೊಬಂದು ಮನೆಗೆ ಬಿಟ್ರು ಸರಿ ನೀನು. ಇಲ್ಲ ಅಂದ್ರೆ ನಿನ್ಗೆ ಸರಿಯಾಗಿ ಇಳಿಸ್ತೀನಿ ನಿನ್ಗೆ ಮರುವಾದಿಯ. ಹೆಂಗ್ ಇಳಿಸ್ಬೇಕು ಅಂದ್ಬಿಟ್ಟು ನಂಗೆ ಚೆನ್ನಾಗಿ ಗೊತ್ತು ನನಗೆ. ಇಳಿಸ್ತೀನಿ ಕಂಡಿದ್ಯಾ ನೀನು? ನನ್ನ ಮಗ ಅವತ್ತು ನೀನ್ ಗುಟ್ಲೆ ಬಂದಲ್ಲ, ಎಲ್ಲಮ್ಮಿ ನನ್ನ ಮಗ?
ನೋಡಿ, ನಿಮ್ಗೊಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ಎಲ್ಲಿ ಹೋಗಿದಾನೋ ಏನೋ ನನ್ಗೆ ಗೊತ್ತಿಲ್ಲ ನನ್ಗೆ. ಅವತ್ತೇ ಕುಡಿದ್ಬಿಟ್ಟು ಎಲ್ಲ ವಾಂತಿ ಮಾಡ್ಕೊಂಡು ಸುಸ್ತಾಗಿ ಬಿದ್ದೋಗಿದ್ದ. ಅವಾಗ ಬೋದೆ ನಾನು ಈ ತರ ಎಲ್ಲ ಕುಡಿಬಾರ್ದು ಅಂತ, ಅದಕ್ಕೆ ಮನೆ ಬಿಟ್ಟು ಹೋಗಿದ್ದಾನೆ. ಎಲ್ಲಿ ಹೋಗಿದ್ದಾನೆ, ಯಾತ ಹೋಗಿದ್ದಾನೆ ಅಂತ ಒಂದು ಗೊತ್ತಿಲ್ಲ ನನ್ಗೆ. ಸುಮ್ಮನೆ ತಲೆ ತಿನ್ಬೇಡಿ ನೀವು, ಆಯ್ತಾ? ಸುಮ್ಮನೆ ಜಾಸ್ತಿ ಮಾತಾಡಬೇಡಿ, ಹೋಗಿ ಇಲ್ಲಿಂದ.
ಹೋಯ್ತೀನಿ ಕಣಮಿ, ಹೋಯ್ತೀನಿ. ನಿನ್ನ ಟೇಸನ್ ಮೆಟ್ಲು ಹತ್ತಿಸ್ಬಿಟ್ಟು ಆಮೇಲೆ ಹೋಯ್ತೀನಿ. ನನ್ನ ಮಗ ಎಲ್ಲಿದ್ದಾನೆ ಯಾತವಿದ್ದಾನೆ ಅಂತ ಪತ್ತೆ ಮಾಡ್ಕೊಂಡ್ಬಂದು ಕೊಟ್ರೆ ಬದುಕತಿಯೇ. ಇಲ್ಲ ಅಂದ್ರೆ ಮಾತ್ರ ನಾನು ಸುಮ್ಗಿಮ್ನೆ ಬಿಡ್ತೀನಿ ಅಂತ ಮಾತ್ರ ಅನ್ಕೋಬೇಡ ನೀನು.
ನೋಡಿ, ನಿಮ್ಗೆ ಹೇಳ್ತಾ ಇರೋದು ಅರ್ಥ ಆಗ್ತಾ ಇಲ್ವಾ? ನಾನು ಇಲ್ಲಿಂದ ಹೊರಡಿ ನೀವು. ದಯವಿಟ್ಟು ನನ್ನ ಮಾತು ಕೇಳಿ ನೀವು ಇಲ್ಲಿಂದ ಹೊರಡಿ, ಇದೆಲ್ಲ ಗಲಾಟೆ ಮಾಡಬೇಡಿ ನೀವು. ಅವ್ನು ಎಲ್ಲಿ ಹೋಗಿದ್ದಾನೋ ಯಾತಕ್ಕೆ ಹೋಗಿದ್ದಾನೋ ನನ್ಗೊಂದು ಗೊತ್ತಿಲ್ಲ. ಸುಮ್ಮನೆ ನನ್ನ ತಲೆ ತಿನ್ಬೇಡಿ ನೀವು.
ಏನ್ ತಲೆ ತಿನ್ಬೇಡ್ದ ಮೀ, ಏನ್ ತಲೆ ತಿನ್ಬೇಡ್ದು? ಇಳಿಸ್ತೀನಿ ಕಂಡಿದ್ಯಾ? ಹೆಂಗ್ ಇಳಿಸ್ತೀನಿ ಮರ್ವಾದಿಯ ಅಂತ? ಜಾಸ್ತಿ ಮಾತ್ಕಿ ತಡದ್ರೆ ಹೆಂಗ್ ಇಳಿಸ್ತೀನಿ ಗೊತ್ತಿಲ್ಲ ಮರ್ವಾದಿ ನಿನ್ಗೆ. ನಿನ್ ಯೋಗ್ಯತೆಗೆ ಬೆಂಕಿ ಕಂದರು. ಅಲ್ಲ, ಬಂದವಳು ನೋಡಿ ಎಷ್ಟು ಮಟ್ಟಿಗೆ ಬಂದಿದ್ಯಾ ಅಂತ, ಎಷ್ಟು ಮಟ್ಟಿಗೆ ಬಂದಿದ್ದೀನಿ ನೋಡವ. ನೋಡು, ಅದೆಲ್ಲ ಗೊತ್ತಿಲ್ಲ. ನೀನು ಅವತ್ತು ನನ್ನ ಮನೆಯಿಂದ ನಿನ್ ಜೊತೆ ನಾನು ಬಂದ, ಈಗ ಅವನು ಅಲ್ಲಿಗೂ ಬಂದಿಲ್ಲ, ಇಲ್ಲೂ ಇಲ್ಲ ಅಂದ್ರೆ ಏನಾಗಿದ್ದಾನು ಏನಾಗಿದ್ದಾನು ಅಂತ ಹೆಂಗ್ ಪತ್ತೆ ಮಾಡೋದು ನಾವು? ಎಲ್ಲಿ ಹೋಗೋಣ ಅಂತ ಅನ್ಕೊಳವ. ನನ್ನ ಮಗನ ಹಿಂಗ್ ಹೊಟ್ಟೆ ಉರ್ಸ್ತಾರ ಮುಂಡೆ ದರ್ದ್ರ ಮುಂಡೆ ಒಳಕೊಂಡು ನನ್ನ ಮಗನ ಜೀವನ ಹಾಳು ಮಾಡ್ದಾರ ಗುರ್ಸಟಿ. ಒಳ್ಳೇದಾದ ನಿನ್ಗೆ, ದೇವ್ರಣೆಗೂ ಹೇಳ್ತೀನಿ ನೋಡು, ನಿನ್ಗಂತೂ ಒಳ್ಳೇದಾಕಿಲ್ಲ. ನೀನು ಹಾಳು ಬಿದ್ದೋಯ್ತೀಯೇ, ಧೂಳು ಬಿದ್ದೋಯ್ತೀಯ ನೀನು, ನೀನು ಹೆಕ್ಕುಟ್ಟೋಯ್ತೀಯ ನೀನು, ನೀನು ಸುಮ್ಮನೆ ಉಳ್ಕತಿ ಅಂತ ಅನ್ಕೋಬೇಡ ನೀನು. ನಿಜವಾಗ್ಲೂ ಹೆಕ್ಕುಟ್ಟೆ ಕಣಮಿ ನೀನು ಹೋಗೋದು, ಹಾಳು ಬಿದ್ದೆ ಕಣಮಿ ನೀನು ಹೋಗೋದು, ಹಾಳು ಬಿದ್ದೆ ಹೋಗೋದು ನೀನು. ನಿನ್ನ ಮನ ಹಾಳಾಯ್ತದೆ, ನೀನು ಹೆಕ್ಕುಟ್ಟೋಯ್ತೀಯೇ, ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ.
ನನ್ನ ಮಗನ ಬಾಳೆ ಯಾಕೋ ಹಾಳು ಮಾಡ್ದೆ. ನನ್ನ ಶ್ವಾಸ ಕಣ್ಣೀರ ಕೈ ತೊಳಿತಾ ಕೂತಾಳಲ್ಲ ನಿನ್ ತೊಡಗಲ್ ಬಾಯಿ ಮುನ್ನಾಕ. ಲೋಪರ್ ಮುಂಡೆ, ಯಾಕೋ ಮುಂಡೆ ದರ್ದ್ರ ಮುಂಡೆ, ನನ್ನ ಮಗನ ಜೀವನದಲ್ಲಿ ಏನಂತ ಬಂದೆ ನೀನು? ನನ್ನ ಮಗನ ಜೀವನಕ್ಕೆ ಬಂದು ನನ್ನ ಮಗನ ಜೀವನವ ಯಾಕೆ ಕೊಡ್ಸ್ಬಿಟ್ಟಲ್ಲ ಗುರ್ಸಟಿ, ಯಾಕೆ ಕೊಡ್ಸ್ಬಿಟ್ಟಲ್ಲ ಲೋಪರ್ ಮುಂಡೆ ನೀನು? ಏ ನೀನು ಯೋಗ್ಯತೆಗೆ ಬೆಂಕಿ ಇಕ್ಕ. ಏ ಲೋಪರ್ ಮುಂಡೆ, ನನ್ನ ಮಗನ ಬಾಳರ್ದಲ್ಲ ಬಾಳರ್ಕಿ ಬಾಳ್ ಮುರ್ಕಿ, ನಿನ್ನ ಉದ್ದಾರ ಹಾಕಿಲ್ಲ ಕಣೆ ನೀನು. ದೇವ್ರಣೆ ಉದ್ದಾರ ಹಾಕಿಲ್ಲ. ನನ್ನ ಶ್ವಾಸ ಎಷ್ಟು ಅಯ್ಯೋ ಅಪ್ಪ ಅಂತ ಕಣ್ಣೀರ್ ಹಾಕಳು, ನಿಂಗೆ ತಟ್ಟೆ ತರ್ತದ ನಿನ್ಗೆ ಆ ಕರ್ಮ. ನೀನು ಹೊಟ್ಟೆ ಉಂಟಿಯ ಕಣೆ ನೀನು, ತಪ್ಪಿಸ್ಕೊಳಕ್ ಹಾಕಿಲ್ಲ ನೀನು. ನೀನು ತಪ್ಪಿಸ್ಕೊಳಕ್ ಹಾಕಿಲ್ಲ ಕಣ ಲೋಪರ್ ಮುಂಡೆ ನೀನು. ನಿನ್ ಯೋಗ್ಯತೆಗೆ ಬೆಂಕಿ ಇಕ್ಕ ನಿನ್ನ, ನಿನ್ ಮಾನಕ್ಕೆ ಎಷ್ಟು ಬೆಂಕಿ ಇಕ್ಕ, ನೀನು ಉದ್ದಾರ ಇದೀನಿ ನೀನು. ನೀನು ಉದ್ದಾರ ಅಂತ ಹಾಕಿಲ್ಲ ಕಣೆ ನೀನು. ನನ್ನ ಶ್ವಾಸ ಎಷ್ಟು ಕಣ್ಣೀರ್ ಹಾಕಿ ಕೈ ತೊಳಿತದಳೋ, ಕಣ್ಣೀರಲ್ಲಿ ಕೈ ತೊಳಿತದಳೋ, ನೀನು ಅನ್ಬೋಸ್ತೀಯ ನೀನು.
ನೋಡಿ, ನಿಮ್ ಸಹವಾಸನೂ ಬೇಡ, ಏನು ಬೇಡ, ನಿಮ್ ಮಗನ್ ಸಹವಾಸನೂ ಬೇಡ, ನಿಮ್ ಸಹವಾಸನೂ ಬೇಡ. ಹೋಗಿ ಮೊದ್ಲು ಇಲ್ಲಿಂದ. ಸುಮ್ಮನೆ ನನಗೆ ಕೋಪ ಬರ್ಸ್ಬೇಡಿ ನೀವು. ಏನಿಗೆ ಕೋಪ ಬರ್ಸ್ತಾ ಇದ್ದೀರಾ ನೀವು? ನಂಗೆ ತುಂಬಾ ಕೋಪ ಬರುತ್ತೆ ನನಗೆ. ನೀವು ಸುಮ್ಮನೆ ಇಲ್ಲಿಂದ ಹೊಂಟೋಗಿ. ನೀವು ತುಂಬಾ ಅತಿಯಾಗಿ ಆಡ್ತಾ ಇದ್ದೀರಾ ನೀವು. ಏನಕ್ಕೆ ಹಿಂಗೆ ಆಡ್ತಾ ಇದ್ದೀರಾ? ಏನ್ ನಿಮ್ಮ ಮಗನ್ ಜೊತೆ ಏನೋ ನಾನು ಇಲ್ಲಿದ್ದೀನ? ನಾನು ಇಲ್ಲಿದ್ದಾನ ನಿನ್ ಮಗ? ಸುಮ್ಮನೆ ಏನಕ್ಕೆ ಹಿಂಗೆ ಮಾತಾಡ್ತಾ ಇದ್ದೀರಾ ನೀವು ಇಲ್ಲಿ ನಿಂತ್ಕೊಂಡು? ಹೊರಡಿ ನೀವು. ಏನು ಸುಮ್ಮನೆ ಇದ್ದೀನಿ ಅಂತ ಈ ಥರ ಮಾತಾಡ್ತಾ ಇದ್ದೀರಾ ನೀವು? ಅದೆಲ್ಲ ನನ್ಗೆ ಇಷ್ಟ ಆಗಲ್ಲ ನನಗೆ. ನೋಡಿ, ಇದೆಲ್ಲ ನನ್ಗೆ ಇಷ್ಟ ಆಗಲ್ಲ. ದಯವಿಟ್ಟು ಹೊರಡಿ ನೀವು, ಹೊರಡಿ ಇವಾಗ.
ಎಲ್ಗೋದಾನೆ? ನನ್ನ ಮಗನ ಕರ್ಕೊಂಡು ಕಣೆ ಹೋಗಕ್ ಬಂದಿರೋದು ನಾನು. ಸುಮ್ಮನೆ ಹೋಗಕ್ಕಲ್ಲ ನಾನು ಬಂದಿರೋದು. ನನ್ನ ಮಗನ ಕರ್ಕೊ ಹೋಗಕ್ ಬಂದಿರೋದು ನಾನು. ಸುಮ್ಮನೆ ಹೋಗಕ್ ಬಂದಿದ್ದಾನ? ಹೋಗಕ್ಕೆ ಕನ್ಸು ಮನ್ಸಲ್ಲ ಅನ್ಕೊಬೇಡ, ಹೊಂಟೈತಾಳೆ ಸುಮ್ಮನೆ ಅಂತ ನನ್ನ ಮಗನ ಕರ್ಕೊ ಬಂದು ನಾನು ಕಳ್ಸು ನನ್ನ ಜೊತೆ ನಾನು ಕರ್ಕೊ ಹೋಯ್ತೀನಿ. ಇಲ್ಲ ಅಂದ್ರೆ ನಾನು ಯಾವುದೇ ಕಾರಣಕ್ಕೂ ಹೋಗಿಲ್ಲ ನಾನು. ನೀನು ಯೋಗ್ಯತೆಗೆ ಬೆಂಕಿ ಕಂದರು ಅಲ್ಲ, ಅವತಾರ ನೀನು, ಅವತಾರ ನೀನು, ನೀನು ಅವತಾರವೇ ನಾನು ಕೊಟ್ಟು ನೀನು ಅವತಾರಗಳು ನಡೆಯಕ್ಕಿಲ್ಲ ತಿಳ್ಕೊಬಿಡು. ಸರಿಯಾಗಿ ಇಲ್ಸಾಕ್ಬಿಡ್ತೀನಿ ಮರ್ವಾದಿಯ. ಏನ್ ಅನ್ಕೊಬಿಟ್ಟಿದ್ಯಾ ನೀನು? ಓ ಸುಮ್ಮನಾಗೋಯ್ತಾಳೆ ಅಮ್ಮ ಅನ್ಕೊಬಿಟ್ಟಿದ್ಯಾ? ನಾನು ಯಾವುದೇ ಕಾರಣಕ್ಕೂ ಸುಮ್ಮನಾಗಿಕ್ಕಿಲ್ಲ ತಿಳ್ಕೊಬಿಡು ನೀನು. ಸುಮ್ಮನಾಗಿಗೋ ಮಾತೇ ಇಲ್ಲ. ಮರುವಾದಿಂದ ನೀನು ಕರ್ಕ ಬಂದು ನನ್ನ ಮಗನ ಬಿಟ್ರೆ ಸರಿ ಆಯ್ತು ನೀನು. ಇಲ್ಲ ಅಂದ್ರೆ ಮಾತ್ರ ನಾನು ಸುಮ್ಗಿಮ್ನೆ ಬಿಡೋ ಮಗಳಲ್ಲ ನಾನು. ಬಣೆ ನಡ್ನೆ ನಡ್ನೆ ಇರ್ ನಡ್ನೆ, ನಮ್ಮ ಮನೇಲಿ ವಕ್ತಾನ ಮಾಡ್ಕೊಂಡು ನಡ್ನೆ. ಮರುವಾದಿಂದ ಹೇಳ್ತಾವೆ ನಡಿ. ನಡ್ದ್ರೆ ಸರಿ ನೀನೀಗ ಮನೆಗೆ ನಡಿನೆ ನಡಿನೆ.
ಇದೊಳ್ಳೆ ಸರಿ ಇತ್ತಲ್ಲ, ನಾನೇನಕ್ಕೆ ನಿಮ್ಮ ಮನೆಗೆ ಬರಲಿ? ನಾನು ಬರಲ್ಲ ನಾನು.
ಯಾಕನೆ ಬರಕಿಲ್ಲ ಅಂದಿಯೇ? ಏ ಲೋಪರ್ ಮುಂಡೆ, ಯಾಕೆ ಬರಕಿಲ್ಲ ಅಂದಿಯ ನೀನು? ಯಾಕೆ ಬರಕಿಲ್ಲ ಅಂದಿಯ ನೀನು? ಬರ್ಬೇಕು ನೀನು. ನೀನು ಬರ್ದ ನಿನ್ಯಾರು ಬಂದರು? ಆ ನನ್ನ ಮಗನ ಇರ್ತಿತ್ತಾನೆ ನೀನು. ನಡಿ ನೀನು, ನಡಿ, ಬಾಯಿ ಮುಚ್ಕೊಂಡು ನೀನು ಯೋಗ್ಯತೆಗೆ ಬೆಂಕಿ ಇಕ್ಕ ನೀನ. ನಡಿ ಈಗ, ತಿಕ್ಕ ಮುಚ್ಕೊಂಡು ನಡಿಬೇಕು ನೀನೀಗ. ಜಾಸ್ತಿ ಮಾತಾಡ್ಬೇಡ ನೀನು, ಜಾಸ್ತಿ ಮಾತು ಕಿತ್ತಾಬೇಡ, ಉಸಿರು ಬಿಡ್ಬೇಡ ನೀನು, ಆಯ್ತಾ? ಈಗ ಮರುವಾದಿಂದ ಹೇಳ್ತೇನೆ ತಾನೆ, ಈಗ ನಡಿ ನೀನು, ನಡಿ ನೀನು, ತಿಥಿ ಮಾಡ್ತೀನಿ ನಡಿ. ನಿನ್ನ ಯೋಗ್ಯತೆಗೆ ಬೆಂಕಿ ಇಕ್ಕ ನೀನ ನಡಿ. ಬಸ್ರಿ ತಾನೆ ನೀನು ನನ್ನ ಮಗನಿಗೆ ಬಸ್ರಿ ಆಗಿದ್ದೀನಿ ಅಲ್ವಣೆ, ಹಾಗಂದೆ ಅಲ್ವಣೆ ನೀನು ನನ್ನ ಮಗನಿಗೆ. ನಡಿನೇ ಈಗ, ನಡಿ ನನ್ನ ಮನೇಲಿ ನಡ್ನೆ, ತಾಲಿ ಕಟ್ಕೊಂಡು ಇಸ್ಕೊತೀನಿ ನಡ್ನೆ, ಕಟ್ಸ್ತೀನಿ ನಡ್ನೆ ತಾಲಿಯ, ಕಟ್ಸ್ತೀನಿ ನಡ್ನೆ ನನ್ನ ಮಗನ ಕೈಲಿ ತಾಲಿ ನಿನ್ಗೆ.
ನೋಡಿ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೊರಡಿ ನೀವು. ಇಲ್ಲ ನಾನು ಪೊಲೀಸ್ ಕರ್ಸ್ಬೇಕಾಗುತ್ತೆ. ನಾನು ಯಾವ ಪ್ರೆಗ್ನೆಂಟು ಅಲ್ಲ, ಏನೂ ಇಲ್ಲ. ನಿಮ್ಮ ಮಗನಿಗೂ ನನಗೂ ಯಾವುದೇ ಸಂಬಂಧನೂ ಇಲ್ಲ. ಆ ಥರ ಯಾವ ಇದು ನಡೆದಿಲ್ಲ ನನ್ನ ಮಧ್ಯದಲ್ಲಿ. ಸುಮ್ಮನೆ ನೀವು ಇಲ್ದವದೆಲ್ಲ ಅತಿಯಾಗಿ ಆಡ್ಬೇಡಿ ನೀವು, ಆಯ್ತಾ? ದಯವಿಟ್ಟು ಇಲ್ಲಿಂದ ಹೊರಡಿ. ನನ್ಗೆ ಟಾರ್ಚರ್ ಕೊಟ್ಟರೆ ನಾನು ನಿಜವಾಗ್ಲೂ ಪೊಲೀಸ್ ಕರ್ಸ್ಬಿಟ್ಟು ನಾನು ಪೊಲೀಸ್ ಕರ್ಸು ನಾನು ಒದ್ದೋಡಿಸ್ತೀನಿ. ನಾನು ಸುಮ್ಮನೆ ಬಿಡಲ್ಲ ನಾನು.
ಒದ್ದು ಓಡ್ಸಿನ ನೀನು, ಅದು ಹೆಂಗೆ ಓಡಿಸಿ ಓಡಿಸ್ನೇನು ಓಡ್ತೀನಿ ನಾನು ಕಣೆ. ನೇ ನೋಡೇ ಬಿಡ್ತೀನಿ ಕಣೆ, ಅದು ಹೆಂಗೆ ಓಡಿಸಿ ನೀನು? ನೀನು ಓಡಿಸ್ಬೇಕು ಕಣೆ ಈಗ. ನೀನು ಸುಮ್ಗಿಮ್ನೆ ಬಿಡಕ್ಕಿಲ್ಲ ನಾನು, ನಾನು ಓಡ್ಸಗಂಟ ಬಿಡಕ್ಕಿಲ್ಲ.
ಸರಿ ಕಣೆ, ಮತ್ತೆ ಯಾಕೆ ಬೊಗಳ್ದೆ ಅವತ್ತು? ಹಾಂ, ಪ್ರೆಗ್ನೆಂಟ್ ಆಗಿನಿ ಅಂತ ನನ್ನ ಮಗನಿಗೆ ಯಾಕೆ ಹೇಳ್ದೆ ನೀನು? ಯಾಕೆ ಹೇಳ್ದೆ ಅಂತ ನೀನು? ಪ್ರೆಗ್ನೆಂಟ್ ಆಗಿನಿ ಅಂತ ಯಾಕೆ ಬೊಗಳ್ದೆ ನೀನು ನನ್ನ ಮಗನಿಗೆ? ಯಾಕೆ ಹೇಳ್ದೆ ನೀನು? ಯಾಕೆ ಹೇಳ್ದೆ ಹೇಳು.
ನೋಡಿ, ನಾನು ಸುಮ್ಮನೆ ಅಂದಿದ್ದು, ಅವರು ಸೀರಿಯಸ್ ಮಾಡ್ಕೊಳ್ತಾನೆ ಅಂತ ನನ್ಗೇನು ಕನ್ಸ್ಕೊಂಡಿದ್ನ ನಾನು? ನೋಡಿ, ಅದೆಲ್ಲ ಗೊತ್ತಿಲ್ಲ ನನಗೆ. ದಯವಿಟ್ಟು ಇಲ್ಲಿಂದ ಹೊರಡಿ ನೀವು.
ಹೋಗಕ್ ಬಂದಿಲ್ಲ ಕಣೆ, ಹೋಗಕ್ ಬಂದಿಲ್ಲ ಕಣೆ. ನೀನು ಕರ್ಕೊಂಡು ಹೋಗಕ್ ಬಂದಿರೋದು, ನೀನ ಕರ್ಕೊಂಡೋಗಿ ಇರ್ಸ್ಕತೀನಿ ನಾನು. ನನ್ನ ಮಗನ ಕೈಲಿ ತಾಲಿ ಕಸ್ಕೊಂಡು ಇರ್ಸ್ಕೊಳಕ್ಕೆ ಕಣೆ. ನೀನು ನಮ್ಮ ಮನೆ ಸೊಸೆ, ನನ್ನ ಮನೆ ಸೊಸೆ ಬಾಳಾರ್ದಿದ್ಯಲ್ವಾ, ಅದಕ್ಕೆ ನೀನು ಕರ್ಕೊಂಡು ಹೋಗಕ್ ಬಂದಿರೋದು. ಮುಚ್ಕೊಂಡ್ ಬಾ, ಜಾಸ್ತಿ ಮಾತ್ಕಿತ ಬೇಡ, ಮುಚ್ಕೊ ಬಂದ್ಬಿಡು ಸರಿ ನೀನು. ಇಲ್ಲಾಂದ್ರೆ ಮಾತ್ರ ಸರಿಯಾಗಿ ಇಳ್ಸಾಕ್ಬಿಡ್ತೀನಿ ಮುರ್ವದಿಯ. ಹೆಂಗ್ ಇಳಿಸ್ತೀನಿ ಗೊತ್ತಾ? ಕಂಡಿದ್ಯಾ ಹೆಂಗ್ ಇಳಿಸ್ತೀನಿ ಮುರ್ವದಿಯ ಅಂತ? ಇಳಿಸ್ತೀನಿ ಕಂಡಿದ್ಯಾ ಹೇಳಿಗ?
ನೋಡಿ, ಸುಮ್ಮನೆ ಅತಿಯಾಗಿ ಆಡ್ಬೇಡಿ ನೀವು. ಹೇಳ್ತಾ ಇದ್ದೀನಿ ಅಲ್ವಾ, ಒಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ವಾ ನಿಮ್ಗೆ? ಎಷ್ಟು ಸಲ ಹೇಳ್ಬೇಕು ನಿಮ್ಗೆ? ಎಷ್ಟು ಸಲ ಹೇಳ್ಬೇಕು ಹೇಳಿ? ದಯವಿಟ್ಟು ಇಲ್ಲಿಂದ ಹೊರಡಿ ನೀವು. ನನ್ಗೆ ಇಷ್ಟ ಆಗಲ್ಲ ಈ ಥರ ಎಲ್ಲ ಬರಬೇಡಿ ನೀವು. ಏನಕ್ಕೆ ಬಂದಿದ್ದೀರಾ ನೀವು? ಏನಕ್ಕೆ ಬಂದಿದ್ದೀರಾ ಹೇಳಿ? ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ ಕೇಳಿ. ನಾನು ಪೊಲೀಸ್ ಕರ್ಸ್ಬೇಕಾಗುತ್ತೆ. ಬನ್ನಿ, ನನಗೆ ಧಮಕಿ ಹಾಕ್ತಾ ಇದ್ದಾರೆ, ತೊಂದರೆ ಕೊಡ್ತಾ ಇದ್ದಾರೆ ಅಂತ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ನಾನು.
ಕಂಪ್ಲೇಂಟ ಕೊಡು ಮತ್ತೆ. ಕೊಟ್ಟೆ ನೀನು ಕೊಡಕಂಟ ನಾನು ಹೋಯ್ಕಿಲ್ಲ ಕಣೆ. ಈ ಕಂಪ್ಲೇಂಟ್ ನೀನು ಕೊಡಕಂಟ ನಾನು ಹೋಗಿಲ್ಲ ನಾನು. ಕೊಡು ಕಂಪ್ಲೇಂಟ್, ಅದೇನಾದ್ರು ಹಾಗೆ ಬಿಡಿ. ಕೊಡ್ನೆ ಕಂಪ್ಲೇಂಟ್ನ ಕೊಡ್ನೆ ಈಗ ಆಯ್ತು. ನೇ ಕಂಪ್ಲೇಂಟ್ ಕೊಡು ನೀನು. ನೀನು ಕಂಪ್ಲೇಂಟ್ ಕೊಡಬೇಕು, ನಾನು ಜ್ವಾಳಿಗೆ ಹಾಕ್ಸ್ಬೇಕು. ಅಲ್ಲಿ ಗಂಟಂತೂ ನಾನು ಹೋಗೋ ಮಗಳಲ್ಲ ಕಣೆ ನಾನು. ಅದೇನಾದ್ರು ಹಾಗೆ ಬಿಡ್ಲಿ, ನಾನು ನೋಡೇ ಬಿಡ್ತೀನಿ. ಕಂಪ್ಲೇಂಟ್ ಕೊಡಲೇಬೇಕು ನೀನು. ನೀನು ಕಂಪ್ಲೇಂಟ್ ಕೊಡಬೇಕು, ನಾನು ಹೋಗ್ಬೇಕು.
ನೋಡಿ, ದಯವಿಟ್ಟು ಇಲ್ಲಿಂದ ಹೊರಡಿ ನೀವು. ಈ ಥರ ಎಲ್ಲ ಗಲಾಟೆ ಮಾಡ್ತಾ ಇದ್ದೀರಿ, ನಾನು ಸುಮ್ಮನೆ ಇರಲ್ಲ. ನಾನು ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ.
ಏನು ಒಳ್ಳೆ ಮಾತಲ್ಲಿ? ನೀನೇನು ಒಳ್ಳೆ ಮಾತಲ್ಲಿ ಹೇಳೋದು? ನಾನು ಹೇಳ್ತೇವೆ ಕೊಡು ಕಂಪ್ಲೇಂಟ್ ಅಂತ ಹೇಳ್ತಾರೋದು ನಿನಗೆ. ನಾನು ಹೇಳ್ತಾರೋದು ಅರ್ಥ ಐತಲ್ವ ನಿನಗೆ? ಕಂಪ್ಲೇಂಟ ಕೊಡು ಅಂತಾನೆ ಹೇಳ್ತಾರೋದು ನಾನುವೇ. ಕೊಡಬೇಡ ಅಂತಿದ್ದ ನಿನಗೆ, ಕೊಡಬೇಡ ಅಂತಿದ್ದಲ್ಲ ನಾನು ನಿನಗೆ. ಕೊಡು ಅಂತಾನೆ ಹೇಳ್ತಾರೋದು. ಕತೆ ಮುಚ್ಕೊಂಡು ಕೊಡು ನಡಿ. ಕಂಪ್ಲೇಂಟ್ ಕೊಡ್ತೀನಿ ಅಂದಲ್ಲ, ಕೊಟ್ಬಿಟ್ಟು ನಾನು ಒಳಗೆ ಹಾಕ್ಸ್ ನಡಿ. ಒಳಗೆ ಹಾಕಿಸ್ತೀನಿ ಅಂದಲ್ಲ. ನಿನ್ನ ಯೋಗ್ಯತೆಗೆ ಬೆಂಕಿ ಇಕ್ಕ, ನಿನ್ನ ಮಾನಕ್ಕೆ ಇಷ್ಟು ಬೆಂಕಿ ಇಕ್ಕ. ಏನೇ ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಏನು ಅನ್ಕೊಬಿಟ್ಟಿದ್ಯಾ ನೀನು? ಅಲ್ಲ, ಏನಾದ್ರು ಅನ್ಸ್ಕೊತಾಳೆ ಅನ್ಕೊಬಿಟ್ಟಿದ್ಯಾ? ಎದುರ್ಸಕ್ ಬಂದಿದ್ದೀನಿ ನನಗೆ? ಎದುರ್ಸಕ್ಕೆ ಹಳ್ಳಿಯವ್ರು ಗೊತ್ತಾಗಕ್ಕಿಲ್ಲ ಅಂತ ಎಳ್ಕೊಂಡು ದಾರ್ಗೊಟ್ಕೊಂಡು ಎಳ್ಕೊಂಡೈತೀನಿ ನೀನ. ಸುಮ್ಮನೆ ಬಿಡ್ತೀನಿ ಅಂತ ಮಾತ್ರ ಅನ್ಕೊಬಿಡ ನೀನು. ಸುಮ್ಮನೆ ಬಿಟ್ಬಿಡ್ತಾಳೆ ಅಮ್ಮ ಅನ್ಕೊಬಿಟ್ಟಿದ್ಯಾ? ಬುಡ್ಗಿರ್ತೀನಿ ಅಂತ ಕನ್ಸಲ್ವ ಅನ್ಕೊಬಿಡ ನೀನು. ಕನ್ಸಲ್ವೇ ಬಿಟ್ಬಿಡ್ತಾಳೆ ಅಂತ. ನಿನ್ನ ಮಾನಕ್ಕೆ ಇಷ್ಟು ಬೆಂಕಿ ಕಂದರು. ಓಹ್, ಅವತಾರ ಇರ್ತಿದೆ ಅವತಾರವ. ನನ್ ಕುಟೆ ಅವತಾರ ಆಡಕ್ ಬಂದಿದ್ದೀನಿ. ಎಳ್ಕೊಂಡು ಹೋಗಿದ್ದೀನಿ ದಾರ್ಗೊಟ್ಕೊಂಡು ನೋಡಿದ್ಯಾ?
ನೋಡಿ, ದಯವಿಟ್ಟು ಇಲ್ಲಿಂದ ಹೊರಡಿ. ಏನ್ ಹಿಂಗ್ ಟಾರ್ಚರ್ ಕೊಡ್ತಾ ಇದ್ದೀರಾ ನೀವು? ಹೇಳ್ತಾ ಇದ್ದೀನಿ ಅಲ್ವಾ, ದೇವ್ರಣೆಗೂ ನನಗೆ ಗೊತ್ತಿಲ್ಲ ಅವನು ಎಲ್ಲಿ ಹೋಗಿದ್ದಾನೆ ಏನು ಅಂತ ಸ್ವಲ್ಪನೂ ಗೊತ್ತಿಲ್ಲ. ಸುಮ್ಮನೆ ನನ್ಗೆ ಯಾಕೆ ಇಷ್ಟೊಂದು ಟಾರ್ಚರ್ ಕೊಡ್ತಾ ಇದ್ದೀರಾ ನೀವು? ದಯವಿಟ್ಟು ಇಲ್ಲಿಂದ ಹೊರಡಿ ನೀವು. ಹೊರಡಿ ಇವಾಗ. ಸುಮ್ಮನೆ ನೀವು ಬೇಜಾರು ಮಾಡಬೇಡಿ ನನಗೆ. ಹೊರಡಿ ಇವಾಗ.
ಬೇಜಾರು ಮಾಡ್ಕೋ, ಬೇಜಾರು ಮಾಡ್ಕೋ. ನನಗೇನೆ ಹೇಳಿ ನೀನು? ಹಾ, ನನಗೇನು ಹೇಳಿಯ ನೀನು? ಜಾಸ್ತಿ ಮಾತ್ಕಿತ ಬೇಡ, ನನ್ನ ಮಗನ್ ಕರ್ಸು ಈಗ.
ಎಷ್ಟು ಸಲ ಹೇಳಿ ನಿಮ್ಮ ಮಗ ಎಲ್ಲಿ ಹೋಗಿದ್ದಾನೋ ನನ್ಗೆ ಗೊತ್ತಿಲ್ಲ ಅಂತ ಒಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ವಾ ನಿಮ್ಗೆ? ಎಷ್ಟು ಸಲ ಅಂತ ಹೇಳ್ಬೇಕು ನಿಮ್ಗೆ ಹೇಳಿ? ದಯವಿಟ್ಟು ಹೊರಡಿ ನೀವು ಇವಾಗ. ಸುಮ್ಮನೆ ಬೇಜಾರು ಮಾಡಬೇಡಿ ನೀವು ನನಗೆ. ಬಂದು ಬರ್ತೆ ಹೇಳಿ ಕಳಿಸ್ತೀನಿ ನಾನು. ನಿಮ್ಮ ಅಮ್ಮ ಬಂದಿದ್ರು ಹೋಗು ಅಂದ್ಬಿಟ್ಟು. ನಾನೇ ನಾವು ನೀನು ಇಸ್ಕೊಂಡಿಲ್ಲ, ಉಪ್ಪಿನಕಾಯಿ ಹಾಕ್ತಿರ್ಲಿಲ್ಲ ನಾನು.
ಬರ್ಲಿ, ನೀನು ಕರ್ಸಾಗಂತ ನಾನು ಇಲ್ಲೇ ಇರ್ತೀನಿ.
ಹೊರಡಿ ಅಂತ ಹೇಳ್ತಾ ಇಲ್ವಾ ನಿಮ್ಗೆ? ಹೇಳಿದ್ರೆ ಅರ್ಥ ಆಗ್ತಿಲ್ವಾ? ಕನ್ನಡದಲ್ಲಿ ಹೇಳಿದ್ರೆ ನಿಮ್ಗೆ ಎಷ್ಟು ಸಲ ಹೇಳ್ಬೇಕು ನಿಮ್ಗೆ?
ಒಯ್ಕಿಲ್ಲ ಅಂತ ಹೇಳ್ತಾರೆ, ನಿನಗೆ ಅರ್ಥ ಆಯ್ತಿಲ್ವಣೆ? ಒಯ್ಕಿಲ್ಲ ಕಣೆ ನಾನು. ಒಯ್ಕಿಲ್ಲ, ಅದೇನು ಮಾಡ್ಕೊಂಡೆ ಮಾಡ್ಕೊಂಡೆ ನೀನು.